Ananda Seva Sadana Trust, senior citizen home, geriatric home and rehabilitation centre. ಸಾಕಷ್ಟು ಅನುಭವವುಳ್ಳ ನುರಿತ ಕೇರ್ಟೇಕರ್ಸ್ಗಳೊಂದಿಗೆ ಶುದ್ಧ ಸಸ್ಯಾಹಾರ ಪದ್ಧತಿ, 24/7 ವೈದ್ಯಕೀಯ ಸೇವೆಗಳೊಂದಿಗೆ 100% ಬೆಡ್ ರಿಡನ್ ಪೇಷಂಟ್ಗಳಿಗೂ ನಮ್ಮ ಸೇವೆ ಲಭ್ಯ. ಸಂಪರ್ಕಿಸಿ ಡಾಕ್ಟರ್ CM Rao, Ananda Seva Sadana Trust, Rajarajeshwari Nagar, Bengaluru.
ಆತ್ಮೀಯ Akhanda Jyothi ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬೃಹಸ್ಪತಿ ನಾಡಿ ಜ್ಯೋತಿಷಿ ಅನಿಲ್ ಗುರೂಜಿ ಮಾತನಾಡ್ತಾ ಇದ್ದೇನೆ. ಈ ಚಾನೆಲ್ನ ಮುಖಾಂತರ ಪ್ರತಿದಿನ ನಿಮಗೆ ಸಿಗುವಂಥ ಪ್ರಯತ್ನವನ್ನು ನಾನು ಹೊಸದಾಗಿ ಶುರು ಮಾಡಿದ್ದೇನೆ. ನನ್ನ ಎಷ್ಟೋ ಹಳೆಯ ವಿಡಿಯೋಸ್ನ ನೀವು ನೋಡಿದ್ದೀರಿ, ಇಷ್ಟನೂ ಪಟ್ಟಿದ್ದೀರಿ. ಇನ್ನು ಮುಂದೆ ಈ ಚಾನೆಲ್ನ ಮುಖಾಂತರ ನಾನು ನಿಮಗೆ ಸಾಧ್ಯ ಆದಷ್ಟು ದಿನಾನೂ ಸಿಗ್ತೀನಿ. ಒಂದು ಎರಡನೇ ವಿಚಾರ ಏನು ಗೊತ್ತಾ, ನವರಾತ್ರಿ ಪ್ರಾರಂಭ ಆಯ್ತ್ರಿ. ಒಂದು ವರ್ಷ ಕಾದಿರ್ತೀವಲ್ವಾ ಅಮ್ಮನವ್ರ ಆರಾಧನೆ ಮಾಡೋದಕ್ಕೆ ಅಂತಾನೆ. ಹಾಗಾಗಿ ಇವತ್ತೊಂದು ಸಣ್ಣ ವಿಶೇಷವಾದ ಪ್ರಕ್ರಿಯೆ, ಸಣ್ಣದೇ ಇರ್ಬೋದು, ಆದರೆ ವಿಶೇಷವಾದ ಒಂದು ಅನುಷ್ಠಾನನ ಹೇಳ್ಕೊಡ್ತೀನಿ. ಇದನ್ನೇನು ಗೊತ್ತಾ, ದುರ್ಗಾ ದೀಪ ಅಂತ. ನೀವು ನಿಮ್ಮ ಮನೆಯಲ್ಲಿ ಅಮ್ಮನವ್ರ ದೀಪ ಹಚ್ಚಿರ್ತೀರಿ, ಕಾಮಾಕ್ಷಿ ದೀಪ ಹಚ್ಚಿರ್ತೀರಿ. ಇದೇನು ವಿಶೇಷವಾಗಿ ಅಂತ, ಇದು ವಿಶೇಷ ನಿಮಗಷ್ಟೇ, ಆದರೆ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿರುವಂಥ ಒಂದು ಪದ್ಧತಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನಿಮ್ಗೆಲ್ಲರಿಗೂ ಒಂದು ಅಂಜಿಕೆ ಇದ್ದೇ ಇರುತ್ತೆ, ನೋಡಪ್ಪ ಏನೋ ಮಾಟ ಮಂತ್ರ ಅದು ಇದು ಅಂತೆಲ್ಲ ಜನ ಮಾತಾಡ್ಕೋತಾರೆ. ಇನ್ನು ನಮಗೂ ಯಾರಾದರೂ ಆಗದೇ ಇದ್ದವ್ರು ಇದ್ದೇ ಇರ್ತಾರಲ್ವೇನ್ರಿ, ಅವ್ರು ಏನೋ ಮಾಡಬಹುದು, ಮಾಡಿರಬಹುದು. ಇದೆಲ್ಲ ಡೌಟ್ ಏನಾದರೂ ನಿಮಗೆ ಇದ್ದರೆ ಯಾರನ್ನೋ ಹುಡ್ಕೊಂಡೋಗಿ ನೀವು ವಾಪಸ್ ಮಾಡುವಂಥ ಯೋಚನೆಯಲ್ಲಿದ್ದರೆ ಅದನ್ನು ಮೊದಲು ಬಿಡಿ, ಆಯಿತಾ? ಎರಡನೇ ವಿಚಾರ, ನವರಾತ್ರಿಯಲ್ಲಿ 9 ದಿನ ನಾನು ಹೇಳ್ಕೊಡುವಂಥ ಒಂದು ಸಣ್ಣ ಕೆಲಸವನ್ನ ಸಂಜೆ ಪ್ರತಿದಿನ ಈ ಸೋಮವಾರದಿಂದ ಹಿಡಿದು ನವರಾತ್ರಿ ಮುಗಿಯೋ ದಿನ ರಾತ್ರಿಯವರೆಗೂ ಸಣ್ಣದೊಂದು ಕೆಲಸ ಮಾಡಿ ಪ್ರತಿದಿನ ಇದನ್ನು ಮಾಡಬೇಕು. ಅದಕ್ಕೆ ಬೇಕಾಗಿರೋದು ಎರಡೇ ಪದಾರ್ಥ. ಒಂದು ನೋಡಿ, ನೀವು ದೀಪದ ಕೆಳಗಡೆ ಈ ಥರ ಒಂದು ತಟ್ಟೆ, ಸಣ್ಣದು ಪುಟಾಣಿ ಈ ಥರದೊಂದು ತಟ್ಟೆ ಇಟ್ಕೊಳ್ಳಿ. ಆ ತಟ್ಟೆಯ ಒಳಗಡೆ ಸ್ವಲ್ಪ ನೀರು, ಅದಕ್ಕೆ ಒಂದು ನಿಂಬೆ ಹಣ್ಣಿನ ರಸ, ನಿಂಬೆಹಣ್ಣು ಒಂದು ಪೂರ್ಣವಾದ ನಿಂಬೆ ಹಣ್ಣನ್ನು ಹಿಂಡಿ, ಅರ್ಥ ಆಯ್ತಾ? ಅದರಲ್ಲಿ ನೀರು, ನಿಂಬೆಯ ರಸ, ನಿಂಬೆಯ ರಸದ ಮೇಲೆ ನೀವು ಈ ಥರ ದೀಪವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇದರ ಒಳಗಡೆ ನೀರು, ನಿಂಬೆಹಣ್ಣಿನ ರಸ ಇರಬೇಕು. ಅರ್ಥ ಆಯಿತು ಅನ್ಕೋತೀನಿ. ಈ ಥರ ಫಾರ್ಮೆಟಲ್ಲಿ ನೀವು ಪ್ರತಿದಿನ ಸಂಜೆ 6 ಗಂಟೆಯ ನಂತರದಲ್ಲಿ ದೀಪ ಹಚ್ಚೋದ್ರಿಂದ, ಆಯಿತು ಗುರೂಜಿ ದೀಪ ಎಲ್ಲಿ ಹಚ್ಚಬೇಕು? ನಿಮ್ಮ ಮನೆಯ ಹೊಸಲಲ್ಲಿ ಅಥವಾ ತುಳಸಿ ಗಿಡದ ಹತ್ತಿರ ದೀಪವನ್ನು ಹಚ್ಚೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂತಹ ಇದ್ದರೆ ನೆಗೆಟಿವ್ ಎನರ್ಜಿ ಅನ್ನೋದೇನು ಹೇಳ್ತೀವಿ ಗೊತ್ತಾ, ಅದು ದೀಪದ ಹತ್ರ ಬಂದೇ ಬರುತ್ತೆ. ಒಂದು.
ದೀಪ ಹಚ್ಚಿದ ನಂತರದಲ್ಲಿ ಅದರ ಕೆಳಗಡೆ ಇರುವ ನಿಂಬೆ ರಸ ಏನಿರುತ್ತಲ್ಲ, ನಿಮ್ಮ ನೆಗೆಟಿವ್ ಎನರ್ಜಿನ ಹಿಡಿದಿಟ್ಕೊಳ್ಳುವಂಥ ಕೆಲಸ ಮಾಡತ್ತೆ. ಎರಡು ಕೆಲಸ ಆಯಿತಾ. ಮೂರನೇದು ಆಯಿತು ಗುರೂಜಿ, ಆ ನಿಂಬೆ ರಸವನ್ನು ಏನು ಮಾಡಬೇಕು ಅಂದರೆ, ದೀಪವನ್ನು ಮನೆಗೆ ತಗೊಂಡು ಒಳಗಡೆ ತಗೊಂಡು ಹೋಗೋಕ್ಕಿಂತ ಮುಂಚೆನೆ ಅದನ್ನು ಈಚೆ ಎಸೆದು ದೀಪವನ್ನು ಅಲ್ಲೇ ತೊಳೆದು ಒಳಗೆ ತಗೊಂಡು ಹೋಗುವಂಥ ಪ್ರಕ್ರಿಯೆ ಮಾಡಿ ಖಂಡಿತವಾಗಿಯೂ ಯಾವುದೇ ರೀತಿಯಾದಂತಹ ನೆಗೆಟಿವ್ ಎನರ್ಜೀಸ್ ಆಗಲಿ, ಕಣ್ಣದೃಷ್ಟಿಗಳಾಗಲಿ, ಆ ಥರದ್ದು ಏನೇ ಇದ್ದರೂ ನಿವಾರಣೆ ಆಗೇ ಆಗತ್ತೆ. ಏನಾದರೂ ಸಂಶಯ ಇದ್ದರೆ ಅಲ್ಲೇ ನನ್ನ ನಂಬರ್ ಇದೆ, ಫೋನ್ ಮಾಡಿ ಮಾತಾಡೋಣ. ಇದಿಷ್ಟು ಕೆಲಸವನ್ನು ನೀವು ಚಾಚು ತಪ್ಪದೆ ಖಂಡಿತವಾಗ್ಲೂ ಮಾಡಿ. ನಿಮಗೆ ಈ ನವರಾತ್ರಿಯಲ್ಲಿ ಯಾವುದೇ ರೀತಿಯಾದಂತಹ ಭಯದ ವಾತಾವರಣ ಇದ್ದರೆ ಖಂಡಿತವಾಗ್ಲೂ ಅದು ಈ ಅನುಷ್ಠಾನದ ಮುಖಾಂತರ, ದುರ್ಗಾ ದೀಪದ ಅನುಷ್ಠಾನದ ಮುಖಾಂತರ ನಿಮಗೆ ನಿವಾರಣೆ ಆಗತ್ತೆ. ನಿಂಬೆ ರಸಕ್ಕೆ ದೃಷ್ಟಿಯನ್ನ ಅಥವಾ ಯಾವುದೇ ರೀತಿಯ ವಾಮಾಚಾರಗಳನ್ನು ಕಂಡು ಹಿಡಿದು ತೆಗೆದು ಹಾಕುವಂತಹ ಶಕ್ತಿ ಇದೆ. ಅದಕ್ಕೆ ಅಮ್ಮನವ್ರ ದೇವಸ್ಥಾನಗಳಲ್ಲಿ ನೀವೆಲ್ಲ ನಿಂಬೆಹಣ್ಣು ದೀಪವನ್ನು ಹಚ್ಚುವಂಥದ್ದು ರೂಢಿಯಲ್ಲಿತ್ತು, ಈಗಲೂ ಇದೆ ಅಲ್ವಾ? ಅದೇ ಪ್ರಕ್ರಿಯೆಯನ್ನ ಮನೆಯಲ್ಲಿ ಮಾಡಿ ಖಂಡಿತವಾಗ್ಲೂ ನಿಮಗೆ ಪಾಸಿಟಿವ್ ಎನರ್ಜಿ ಗೊತ್ತಾಗೇ ಗೊತ್ತಾಗತ್ತೆ. ಗೊತ್ತಾಗಿದ ತಕ್ಷಣ ನನಗೆ ಹೇಳ್ರಿ, ಒಳ್ಳೇದಾಗಲಿ.